ನಿಜವಾಗ್ಲು ಇಟ್ಸ್ ಅ ಪ್ರೌಡ್ ಮೂಮೆಂಟ್ ಫಾರ್ ಮೀ ಯಾಕಂದ್ರೆ ಮೊದಲನೇ ಬಾರಿಗೆ ಸುಮಾರು ಕಾರ್ಯಕ್ರಮಕ್ಕೆ ನನ್ನ ಕರೆದು ಕೂಡ ಸಮಯದ ಹೊಂದಾಣಿಕೆ ಆಗಿದ್ದಕ್ಕೆ ಮೊದಲನೇ ಬಾರಿಗೆ ಈ ಕಾಲೇಜ್ಗೆ ಬಂದಿದ್ದೀನಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಮೊದಲನೇ ತಾರಿ ತಮ್ಮೆಲ್ಲರಿಗೂ ನಮ್ಮ ವಿಜಯ ಕರ್ನಾಟಕದ ಪ್ರಸಾದ್ ನಾಯಕ ಅವರ ಆದಿಯಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿಕೆ ಬಯಸ್ತೀನಿ ಮತ್ತು ಎಲ್ಲರೂ ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ಹೇಳಲಿಕ್ಕೆ ಕಾರ್ಯಕ್ರಮದಲ್ಲಿ ನದಿ ಇನ್ನೊಬ್ಬ ನಮ್ಮ ಶ್ರೀ ಕಶ್ಮೀರ್ ಸೈಲ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಭೇಟಿ ಆಗಿದ್ದೆ ನಾನು ಯುವಕ ಮತ್ತು ಅವರು ಒಂದು ಕಾರ್ಯಕ್ರಮದಲ್ಲಿ ಅದಾದ್ಮೇಲೆ ಮೂರು ದಿನ ಮತ್ತೆ ಮತ್ತೆ ಈ ಕಾರ್ಯಕ್ರಮದಲ್ಲಿ ಭೇಟಿ ಆಗ್ತಾ ಇದ್ದೀನಿ ಅದೇ ರೀತಿ ಯುವಕರಿದ್ದಾರೆ ಏನಾದರೂ ಸಾಧಿಸಬೇಕು ಅಂತ ಹೇಳಿ ಸಮಾಜದಲ್ಲಿ ತಮ್ಮದೇ ಆದಂತಹ ನಗುರ್ತನ ಚಾಕಮ ಮುನಿಸಿಕೆ ನಮ್ಮ ಶ್ರೀಯ ಸರ್ವರ ಅವಕುರ ಬಂದಿದ್ದಾರೆ ನಮ್ಮ ಸಿስተರ್ ಅಲ್ಬಿನಾ ಅವರೇ ಪ್ರೊಫೆಸರ್ ಜಾರ್ಜ್ ಲೇಖ ಅವರೇ ಮತ್ತು ಸಂಪಾದಕರು ವಿಜಯ್ ಕರಟಕ ಡಿಜಿಟಲ್ನ ಪ್ರಸಾದ್ ನಾಯಕ್ ಅವರೇ ಬಹಳ ಹೆಮ್ಮೆ ವಿಚಾರ ನನಗೆ ಮಹಿಳೆ ಶಕ್ತಿ ಮಹಿಳೆ ಸ್ಪೂರ್ತಿ ಮಹಿಳೆ ಈ ಸಮಾಜದ ಅಕ್ತಿ ಬೆಳೆಸ್ತಾ ಹೇಗೆ ತಾನು ಸಬಲೀಕರಣ ಕೊಡ್ತಾ ಇದ್ದಾಳೆ ಎಲ್ಲ ಕ್ಷೇತ್ರದಲ್ಲಿ ಈ ವಿಚಾರವಾಗಿ ನಮ್ಮ ವಿಜಯ ಕರ್ನಾಟಕ ಡಿಜಿಟಲ್ ಒಂದು ಸಂವಾದ ಕಾರ್ಯಕ್ರಮ ಇದೆ ಬರಲೇಬೇಕು ಅಂತ ಕೇಳ್ಕೊಂಡಾಗ ಬಹಳಷ್ಟು ಅಭಿಮಾನದಿಂದ ಸ್ವಾಮಿ ಮಹಾರಾಜರು ಈ ಕಾರ್ಯಕ್ರಮ ಬರಲಿಕ್ಕೆ ಒಪ್ಕೊಂಡು ಅತ್ಯಂತ ನನ್ನ ಹೃದಯಕ್ಕೆ ಹತ್ತಿರವಾದಂತಹ ವಿಚಾರ ಇವತ್ತಿನ ಆಧುನಿಕ ಕಾಲದಲ್ಲಿ ಮುಂಚೆ ಒಂದು ಕಾಲ ಇತ್ತು ಮಹಿಳೆಯ ತಕ್ಷಣ ಬರೆ ಬರೆಯಾದ ಅಡುಗೆ ಮನೆಗೆ ಸೀಮಿತ ಅಂತ ಅಂತ ಇತ್ತು ಮಕ್ಕಳನ್ನ ಹೆಲೋದಕ್ಕಷ್ಟೇ ಸೀಮಿತ ಅಂತ ಇತ್ತು ಆದ್ರೆ ಆ ಕಾಲ ಈಗ ಮೆಟ್ಟಿ ನಿಂತು ಇವತ್ತು ನಾವು ಕೂಡ ಸಮಾಜವನ್ನ ಕಟ್ತೀವಿ ಈ ಸಮಾಜದ ಸೃಷ್ಟಿಕರ್ತರು ನಾವು ನಮಗೆ ಅವಕಾಶವನ್ನ ಕೊಡಿ ಅಂತ ಕೇಳುವಂತ ಕಾಲವನ್ನ ದಾಟಿ ನಮಗೆ ಅವಕಾಶ ಅರಸಿ ಬರುವಂತ ಸೃಷ್ಟಿ ಮಾಡಿದ ನಾನು ಒಬ್ಬ ಹಳ್ಳಿಯಿಂದ ಬಂದಂತ ಮಹಿಳೆ ನನ್ನ ವಿದ್ಯಾಭ್ಯಾಸ ಸರ್ಕಾರಿ ಶಾಲೆಯಲ್ಲಿ ಅದು ಅಷ್ಟೊಂದು ಸುಲಭ ಆಗಿರ್ಲಿಲ್ಲ ಇಲ್ಲಿ ಕುಳಿತಂತ ಈ ಹಾಲ್ನಲ್ಲಿ ಕುಳಿತಂತ ಪ್ರತಿಯೊಂದು ಹೆಣ್ಣು ಮಕ್ಕಳ ದಾರಿ ಅಷ್ಟೊಂದು ಸುಲಭವಾಗಿರ್ಲಿಕ್ಕೆ ಸಾಧ್ಯವಿಲ್ಲ ಆದ್ರೆ ಸ್ವಲ್ಪ ಕಷ್ಟ ಆಗಬಹುದು ನಮಗೆಲ್ಲರಿಗೂ ಸಾಧನೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಸಾಧ್ಯ ಮಾಡ್ತಾ ಇಲ್ಲ ಅದಕ್ಕೆ ಉತ್ತಮ ಉದಾಹರಣೆ ನಾನೇ ನಿಂತಿದ್ದೀನಿ ಅಂತ ಹೇಳಲಿಕ್ಕೆ ಯಾಕೆ ಈ ಮಾತನ್ನ ನಾನು ಯಾಕಂದ್ರೆ ನೀವೆಲ್ಲ ನಾನು ಎದುರುಗಡೆ ಕೂತ್ಕೊಂಡವರು ಇಪ್ಪತ್ತೈದು ವರ್ಷದವ್ರು ಇರಬಹುದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದವ್ರು ಇರ್ಬಹುದು ನನ್ನ ಮಗನಿಗೆ ಮೂವತ್ತು ವರ್ಷ ಸೊ ನೀವೆಲ್ಲ ನನ್ನ ಮಕ್ಕಳ ಸಮಾನ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು ಪಟ್ಟಂತ ಕಷ್ಟ ಅಪಮಾನಗಳು ಇವತ್ತು ಸನ್ಮಾನ ಮಾಡಿಸಿಕ ಈ ದಾರಿ ಕಂಡಂತ ಒಂದು ಪಯನ ಇದೆ ಅಲ್ಲ ಬಹಳಷ್ಟು ಒಮ್ಮೊಮ್ಮೆ ನಾನೇ ಕೂತ್ಕೊಂಡು ವಿಚಾರ ಮಾಡಿದಾಗ ನಾನು ಸಾಧಿಸಿದೀನಿ ಮಕ್ಕಳನ್ನು ನೀವೇ ಸಾಧಿಸಲಿಕ್ಕೆ ಸಾಧ್ಯವಿಲ್ಲ ತಗೊಳ್ಳಿ ಐ ಪಿ ಎಸ್ ತಗೊಳ್ಳಿ ಅಷ್ಟೇ ಯಾಕೆ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನಾನು ಚೀಫ್ ಗೆಸ್ಟ್ ಕಾಲೇಜಿನ ಕಾರ್ಯಕ್ರಮದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ನಲ್ಲಿ ಫಸ್ಟ್ ರ್ಯಾಂಕ್ ಮೆಕ್ಯಾನಿಕಲ್ ಎಸ್ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಶನ್ ಇಂಜಿನಿಯರಿಂಗ್ ವಿಭಾಗಗಳಲ್ಲಿ ಇವತ್ತು ಮಹಿಳೆ ಅಂದ್ರೆ ವಿದ್ಯಾರ್ಥಿನಿಯರು ಮೊದಲನೇ ರ್ಯಾಂಕ್ ತಗೊಳ್ತಾ ಇದ್ದಾರೆ ಹತ್ತು ಜನರಿಗೆ ನಾನು ಪ್ರಶಸ್ತಿಯನ್ನು ಕೊಟ್ಟರೆ ಒಂಬತ್ತು ಜನ ಹುಡುಗಿಯರು ಇದು ಬಯಸಿರಿ ನೋಡಿ ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ತೀವಿ ನಾವು ಯಾವ ದೇಶದಲ್ಲಿ ಇದ್ದೀವಿ ಭಾರತ ದೇಶದಲ್ಲಿ ಇದೇ ನಮ್ಮ ದೇಶದಲ್ಲಿ ಮಹಿಳೆ ಗಂಡ ಸತ್ತೆ ನಿನ್ಗೆ ಬದುಕೋಕೆ ಹಕ್ಕಿಲ್ಲ ನಿನ್ ಗಂಡನ ಜೊತೆ ನಿನ್ ಸಾಯಬೇಕು ಅಂತ ಸತಿ ಸಹಗಮನ ಪದ್ಧತಿಯನ್ನ ನೋಡಿದ್ದು ಕೂಡ ನಮ್ಮ ಪೂರ್ವಿಕ ಇವತ್ತು ನಾವು ಮಹಿಳೆಯೀವಿ ಅಂತಂದ್ರೆ ನಾವು ಬಯಸಿದ್ರೆ ಮಾತ್ರ ಮಾತೇನಾದ್ರೂ ಹೇಳಿದ್ರೆ ಮತ್ತೆ ಪತ್ರಕರ್ತರ ಒಂದು ಸಮಾವೇಶ ಅದಕ್ಕೆ ಬೇಡ ಇವತ್ತು ನಾವು ಬಯಸಿದ್ರೆ ಯಾವುದೇ ಸರ್ಕಾರವನ್ನ ತರುವಂತ ಶಕ್ತಿ ಯಾರಾದ್ರೂ ಇದ್ರೆ ಮತದಾನದ ಮೂಲಕ ಅದು ಮಹಿಳೆ ಇವತ್ತಿನ ಮಹಿಳೆಯಲ್ಲಿ ಒಗ್ಗಟ್ಟು ಜಾಸ್ತಿ ಇದೆ ವಿಚಾರವನ್ನ ಮಾಡುವಂತ ಶಕ್ತಿ ಮತ್ತೆ ಜಾಸ್ತಿ ಇದೆ ಇವತ್ತಿನ ಮಹಿಳೆಯರು ಬಹಳಷ್ಟು ಗುರಿಯನ್ನ ತಲುಪುವಂತ ಕೌಕದಲ್ಲಿ ಇದೆ ಅದ್ರ ಜೊತೆಯಲ್ಲಿ ಸರ್ಕಾರ ಕೂಡ ತಮಗೆ ಬಹಳಷ್ಟು ವಿಶೇಷವಾದಂತ ಯೋಜನೆಗಳನ್ನ ಸಹಕಾರವನ್ನ ಕೊಡ್ತಾ ಇದೆ ನಾನು ಒಂದು ಮಾತನ್ನ ಹೇಳ್ತೀನಿ ಇವತ್ತು ನಾವು ಸಮಾನವಾದಂತ ಸಮಾಜವನ್ನ ನೋಡ್ಲಿಕ್ಕೆ ಬಯಸ್ತಾ ಇದ್ದೀವಿ ನಮ್ಮಲ್ಲಿ ಹೆಣ್ಣು ಗಂಡು ಅನ್ನುವಂಥ ಕಿಳಿದಮೆ ಇಲ್ಬಾರ ಅಥವಾ ನಾನು ಹೆಣ್ಣು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ ಗಂಡಸರನ್ನ ಅಸದ್ಯ ತೋರಿಸುವಂತ ಭಾವನೆ ಕೂಡ ನಮ್ಮಲ್ಲಿ ಬರ್ತಾಳೆ ಯಾರಿಗೆ ಎಷ್ಟೊಂದು ಮರ್ಯಾದೆಯನ್ನು ಕೊಡಬೇಕು ಅನ್ನೋದನ್ನ ಚಿಕ್ಕಂದಿನಿಂದಲೂ ನಮ್ಗೆಲ್ಲರಿಗೂ ಕಲಿಸ್ಕೊಟ್ಟಿದ್ದಾರೆ ಸೊ ನನಗೆ ಈ ಶಕ್ತಿ ಅಂದ ತಕ್ಷಣ ಬಹಳಷ್ಟು ಖುಷಿ ಆಗುತ್ತೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಬಹಳ ಉತ್ತಮವಾದಂತಹ ಒಂದು ಯೋಜನೆ ಮಹಿಳೆಯರಿಗೆ ಫ್ರೀ ಆಗಿ ಬಸ್ ನಲ್ಲಿ ಓಡಾಡ್ಲಿಕ್ಕೆ ಶಕ್ತಿ ಯೋಜನೆಯನ್ನ ಕೊಟ್ಟಿದ್ದೀವಿ ಯಾಕೆ ಈ ಶಕ್ತಿ ಯೋಜನೆಯನ್ನ ಕೊಟ್ಟಿದ್ದೀವಿ ಅಂತಂದ್ರೆ ಎಲ್ಲರಿಗೂ ಕೂಡ ವಿದ್ಯಾವಂತರಾಗಿ ಈ ದೊಡ್ಡ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆದ್ರೆ ಎಲ್ಲೋ ಹಳ್ಳಿಗಾರ್ನಿಂದ ಯಾವುದೋ ಮನೆಗೆ ಹೋಗಿ ಕೂಲಿನಾಲಿ ಮಾಡುವಂತ ಉದ್ಯೋಗ ಖಾತ್ರಿ ಕೆಲಸ ಮಾಡುವಂತ ಮಹಿಳೆಯೂ ಕೂಡ ಆತ್ಮ ನಿರ್ಭರವಾದಂತ ಶಕ್ತಿಯನ್ನ ಕೊಡಬೇಕು ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ನಾನು ಈ ಹಾಲ್ಗೆ ಬರ್ಬೇಕಾದ್ರೆ ಇಬ್ರು ನನಗೆ ಭೇಟಿ ಆದರು ನನಗೆ ಮೇಡಮ್ ತುಂಬಾ ಧನ್ಯವಾದ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ನಮಗೆ ಬಹಳ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ತೀನಿ ಅವಾಗ ನಿಜವಾಗಿ ಒಂದು ಸ್ವಾರ್ಥಕತೆಯ ಭಾವನೆ ನನಗೆ ಯಾಕಂತಂದ್ರೆ ನಾನು ಮಕ್ಕಳಿಗೆ ಬೇಡಿಕೆ ಬಯಸ್ತೇನೆ ಇಲ್ಲಿವರೆಗೆ ನಮ್ಮ ಸರ್ಕಾರ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮಹಿಳೆಯರಿಗೆ ನಾನು ಹೇಳ್ತಾ ಇದ್ದ ಸ್ವಲ್ಪ ಗಮನವಿಟ್ಟು ಕೇಳಿ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮಹಿಳೆಯರಿಗೆ ಮನೆಯ ಯಜಮಾನಿಗಳಿಗೆ ಒಬ್ಬೊಬ್ಬರಿಗೆ ನಲ್ವತ್ತೆಂಟು ಸಾವಿರ ರೂಪಾಯಿಗಳು ಇಂಡಿವಿಜುವಲ್ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಾಗೆ ಇಪ್ಪತ್ನಾಲ್ಕು ಕಂತುಗಳು ಅಂದರೆ ಒಬ್ಬೊಬ್ಬರಿಗೆ ನಲವತ್ತೆಂಟು ಸಾವಿರ ನಿಮಗೆ ಎಷ್ಟು ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ ಯಾಕಂತಂದ್ರೆ ನಾವು ನಿಮಗೆ ಬೆಂಗಳೂರಿನಲ್ಲಿ ಇದ್ದೀವಿ ಆದರೆ ಹಳ್ಳಿನಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಕೆಲಸ ಮಾಡಿದ್ರೆ ಹಳ್ಳಿಗಳಲ್ಲಿ ಇವತ್ತು ಕೂಡ ಒಂದು ತಿಂಗಳಿಗೆ ಹದಿನೈದು ನೂರು ಪೇಮೆಂಟ್ ಕೊಡ್ತಾರೆ ಅದಕ್ಕಿಂತ ಜಾಸ್ತಿ ಕೊಡೋದು ಆದ್ರೆ ಈ ಗ್ರಹಲಕ್ಷ್ಮಿ ಯೋಜನೆಯಿಂದ ಎರಡು ಸಾವಿರ ರೂಪಾಯಿ ಅವರ ಜೀವನವನ್ನೇ ಬದಲಾಯಿಸ್ತು ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ ಆದ್ರೆ ಎಟ್ಲೀಸ್ಟ್ ಅವರ ಮೊಬೈಲ್ ಕರೆನ್ಸಿಯನ್ನು ರೀಚಾರ್ಜ್ ಮಾಡ್ಕೊಳಕಾದ್ರು ಅನುಕೂಲ ಆಗಿದೆ ಅಂತ ಬಹಳ ಹೆಮ್ಮೆ ಅಂದರೆ ಬಹಳಷ್ಟು ವಿಚಾರಗಳನ್ನು ಇಟ್ಕೊಂಡು ನಮ್ಮ ಶ್ವೇತಾ ಮಾತನಾಡೋದಿದ್ದಾರೆ ಗಿತಾಕ್ಕ ಮಾತನಾಡೋದಿದ್ದಾರೆ ನಮ್ಮ ಸರ್ವರ ಅದರ ಮಗಳು ಮಾತನಾಡೋದಿದ್ದಾರೆ ಅವರ ಮಾತಿನಿಂದ ಬರಿ ಕೇಳಿ ಹೋಗ್ಬೇಡಿ ಮಕ್ಕಳ ನನಗೆ ನನ್ನ ಸ್ಕೂಲ್ ಟೈಮ್ ನಲ್ಲಿ ಅವತ್ತಿನ ಕಾಲದಲ್ಲಿ ಒಬ್ರು ಹೀಗೆ ಚೀಫ್ ಗೆಸ್ಟ್ ಬಂದಿದ್ರು ನಮ್ಮ ಶಾಲೆಗೆ ಸ್ಕೂಲ್ ಟೈಮ್ ಅವ್ರ ಎಮ್ ಎಲ್ ಎನೋ ಏನೋ ಇದ್ರು ಬಂದು ಅವರು ಭಾಷಣ ಮಾಡ್ತಾ ಇದ್ದೆ ಎಮ್ ಎಲ್ ಎ ಫುಲ್ ಫಾರ್ಮ್ ಗೊತ್ತಿರಲಿಲ್ಲ ನನಗೆ ಗೊತ್ತಿರ್ಲಿಲ್ಲ ಆ ಟೈಮ್ನಲ್ಲಿ ಆದ್ರೆ ಆ ನನ್ನ ಮನಸ್ಸಿನ ಮೇಲೆ ಅವ್ರು ಭಾಷಣ ಮಾಡ್ತಾ ಇರೋದು ನೋಡಿದ್ರೆ ಮಿಕ್ಕಿದವರು ಅವ್ರಿಗೆಲ್ಲ ಮರ್ಯಾದೆಯನ್ನ ಕೊಡೋದು ನೋಡಿದ್ರೆ ನಾನು ಆ ಸ್ಥಾನದಲ್ಲಿ ನಿಲ್ಬೇಕು ಅಂತ ಅವತ್ತು ನನ್ನ ಕನಸನ್ನ ಕಂಡಿದ್ದೆ ಆ ಒಂದು ಸಣ್ಣ ಕಾರ್ಯಕ್ರಮ ನನ್ನ ಮನಸ್ಸಿನ ಮೇಲೆ ಅಷ್ಟೊಂದು ಪರಿಣಾಮ ಬೀರಿ ಅದಕ್ಕೆ ನಾನು ಹೇಳೋದು ನಿಮ್ಮ ಈ ಒಂದು ಸುಂದರವಾದಂಥ ದಿನವನ್ನ ಈ ಕ್ಷಣವನ್ನು ನಿಮ್ಮ ಜೀವನದಲ್ಲಿ ಯಾವ ರೀತಿ ಅಳವಡಿಸ್ಕೊಳ್ಬೇಕು ಈ ಸಾಧಕಿಯರ ಯಾವ ಮಾತು ನಿಮ್ಮ ಜೀವನದಲ್ಲಿ ಫಿಟ್ಟಿನ್ ಆಗುತ್ತೆ ಅನ್ನೋದನ್ನ ನೋಡಿ ಕಲೀರಿ ಬೆಳೀರಿ ನಮ್ಮ ಸಮಾಜವನ್ನು ಮುಂದೆ ತಗೊಂಡು ತೆಗೆದುಕೊಂಡು ಹೋಗಿ ನೀವು ಭವಿಷ್ಯ ಅಂತ ನಾನು ಹೇಳೋದಿಲ್ಲ ವರ್ತಮಾನನು ನೀವೇ ಭವಿಷ್ಯನೂ ನೀವೇ ಹೆಣ್ಣು ಇವತ್ತು ಬಹಳ ಮುಂದೆ ಹೋಗಿದ್ದಾಳೆ ಮುಂದೆ ಕೂಡ ಬಹಳಷ್ಟು ಮುಂದೆ ಸಾಗುವಂತದಿದೆ ಬಹಳ ದೂರ ಬಂದಿದ್ದೀನಿ ಇನ್ನು ಬಹಳ ದೂರ ಸಾಗಬೇಕಾಗುತ್ತೆ ಬಹಳಷ್ಟು ಮಾತನಾಡ್ಬೇಕನ್ನುವಂತ ವಾಯಿಗೆ ಇದ್ರೂ ಕೂಡ ಇನ್ನು ಈ ವೇದಿಕೆಯನ್ನ ನಮ್ಮ ಅಭಿಜಯ್ ಕರ್ನಾಟಕ ಡಿಜಿಟಲ್ ನಮ್ಮ ಪ್ರಸಾದ್ ನಾಯಕ್ ಅವರು ಮಾಡಿದ್ದಾರೆ ಅದಕ್ಕೆ ಅವಕಾಶವನ್ನ ಕೈ ಜೋಡಿಸಿದ್ದು ನಮ್ಮ ಮೌಂಟ್ ಫಾರ್ಮಲ್ ಕಾಲೇಜಿನವರು ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ತಮ್ಮ ಭವಿಷ್ಯ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ